ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ನಿಮ್ಮ ಪ್ರೇಮ್ಸ್ ಕಿಚನ್ ಮಾತಾಡ್ತಾ ಇರೋದು. ಸೊ ಇವತ್ತು ನಾನು ದಮ್ ಬಿರಿಯಾನಿ ಮಾಡಿದ್ದೆ ಫ್ರೆಂಡ್ಸ್, ಸೂಪರಾಗಿತ್ತು. ಸೊ ಯಾವ ಥರ ಮಾಡಿದೆ, ಹೇಗೆ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಬೆಂಕಿ ಚೆಂಡು ಹಾ! ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ. ಅಪ್ಪ ಅಮ್ಮ ನಂಗ್ಯಾ.
ಸೊ ಬೆಳಿಗ್ಗೆನೇ ಬಂದೆ ಎಲ್ರಿಗೂ. ಸೊ ಏನು ಮಾಡೋದಪ್ಪ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಬಿರಿಯಾನಿ ಮಾಡೋಣ ಅಂದ್ಕೊಂಡು ಒಂದು ಕೆ ಜಿ ಚಿಕನ್ ತಂದುಬಿಟ್ಟೆ. ಒಳ್ಳೆ ಪೀಸು ಚೆನ್ನಾಗಿ ಹೊಡ್ಕೊಟ್ಟಿದ್ದ. ಸೊ ಯಾವ ಥರ ಮಾಡೋದು, ಸೊ ಅದಕ್ಕೆ ಅದಕ್ಕಿಂತ ಮೊದಲು ನಾವಿಲ್ಲಿ ಮ್ಯಾರಿನೇಟ್ ಮಾಡಬೇಕಾಗತ್ತೆ. ಸೊ ಯಾವ ಥರ ಮ್ಯಾರಿನೇಟ್ ಮಾಡೋದು ಅಂತ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ಇದನ್ನು ಕೂಡ ನೀವು ಮನೇಲಿ ಟ್ರೈ ಮಾಡಿ. ಸೊ ಬನ್ನಿ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಚಿಕನ್ನ ನಾನು ಇಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಏನೇನು ಬೇಕು ಅಂತ ನಾನಿಲ್ಲಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಸೊ ಒಂದೊಂದೇ ಯಾವುದ್ಯಾವುದು ಯಾವ್ಯಾವ ಟೈಮಲ್ಲಿ ಹಾಕಬೇಕು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ನೋಡಿ. ಮೊದಲಿಗೆ ನಾನು ಒಂದು ಮೂರು ಸ್ಪೂನ್ ಆಗೋಷ್ಟು ಆಯಿಲ್ನ ಇದಕ್ಕೆ ಹಾಕೋತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡಿದ್ದ ನಂತರ ಒಂದು ಅರ್ಧ ಸ್ಪೂನ್ ಅರಿಶಿನದ ಪುಡಿ ಅದನ್ನು ಕೂಡ ಹಾಕೋತಾ ಇದ್ದೀನಿ ನೋಡಿ. ಕಲರ್ಗೆ ಅಂತ ನಾನು ಯೂಸ್ ಮಾಡ್ತಾ ಇರೋದು ಅರಿಶಿನ ಪುಡಿ ಮಾತ್ರನೇ, ಯಾವುದೇ ಈ ಫುಡ್ ಕಲರ್ ಯಾವುದು ಆ ಥರ ಯೂಸ್ ಮಾಡ್ತಾಯಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಧನಿಯಾ ಪುಡಿ, ಇದನ್ನು ಕೂಡ ಅಷ್ಟೇ ನಾನಿಲ್ಲಿ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಎರಡು ಸ್ಪೂನ್ ಧನಿಯಾ ಪುಡಿ ಹಾಕೋತಾ ಇದ್ದೀನಿ ನೋಡಿ. ಅದಾದ ನಂತರ ಅಚ್ಕಾರದ ಪುಡಿ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಆ್ಯಕ್ಚುಲಿ ಹಸಿಮೆಣ್ಸಿನ್ಕಾಯಿ ನಾನು ಅಲ್ಲಿ ರುಬ್ಬೋದಕ್ಕೆ ಮಸಾಲೆಯಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಹಾಗಾಗಿ ಅಚ್ಕಾರದ ಪುಡಿ ಇಲ್ಲಿ ಜಾಸ್ತಿ ಹಾಕೋತಾ ಇಲ್ಲ. ಸೊ ಅಚ್ಕಾರದ ಪುಡಿ ಜಾಸ್ತಿ ಹಾಕಿದ್ರೆ ಕಲರ್ ರೆಡ್ಡಾಗಿ ಬಂದುಬಿಡುತ್ತೆ ಬಿರಿಯಾನಿ. ಸೊ ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದು ಒಂದು ಕಾಲು ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಡಿರ್ತಾ ಇದ್ದೀನಿ ಚಿಕನಿಗೆ. ಉಪ್ಪು ಹಾಕ್ಕೊಂಡಿದ್ದ ನಂತರ ಇಲ್ಲಿ ಕೊತ್ತಂಬರಿ ಹಾಗೆ ಮತ್ತು ಪುದೀನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇನ್ನೊಂದು ಬೌಲಲ್ಲಿ ನೋಡ್ತಾ ಇರ್ಬೋದು ನೀವು ಮೊಸರು. ನಾನು ಈ ಬೌಲಲ್ಲಿ ಮುಕ್ಕಾಲು ಭಾಗ ತೊಗೊಂಡಿದ್ದೀನಿ. ಆ ಮೊಸರನ್ನು ಕೂಡ ನಾನಿಲ್ಲಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡ ನಂತರ ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೋಬೇಕಾಗತ್ತೆ. ಒಂದು ಸಲ ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡಿ ಇಟ್ಕೊಂಬಿಡಿ. ಉಪ್ಪು ಖಾರ ಎಷ್ಟು ಚೆನ್ನಾಗಿ ನಾವು ಇಲ್ಲಿ ಮಿಕ್ಸ್ ಮಾಡಿ ಇಡ್ತೀವೋ ಬಿರಿಯಾನಿ ಆದಮೇಲೂ ಕೂಡ ಈ ಚಿಕನ್ ಪೀಸ್ಗಳಲ್ಲಿ ಉಪ್ಪು ಖಾರ ಚೆನ್ನಾಗಿ ಹಿಡ್ದಿರುತ್ತೆ. ಸೊ ಕೆಲವು ಕಡೆ ನೋಡ್ಬೋದು ಉಪ್ಪಿರಲ್ಲ ಪೀಸಲ್ಲಿ. ಸೊ ಈ ಥರ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿ ಹಿಡ್ದಿರುತ್ತೆ. ಬಿರಿಯಾನಿ ಪೀಸು ಕೂಡ ಸ್ಮೂತಾಗಿರುತ್ತೆ. ಮೊಸರು ಹಾಕೋದೇ ಅದೇ ಕಾರಣಕ್ಕೋಸ್ಕರ. ಸೊ ನೋಡಿ ಈಗೆಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗೋಯಿತು. ಸೊ ಇದಕ್ಕೆ ನಾನೀಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಎತ್ತಿಟ್ಬಿಡ್ತೀನಿ ಅಷ್ಟೇ, ಇದ್ರ ಕೆಲಸ ಮುಗೀತು. ಸೊ ನೆಕ್ಸ್ಟ್ ಏನಪ್ಪ ಮಾಡಬೇಕು ಅಂದರೆ ನೋಡಿ, ಇದೆ ಮಸಾಲ ನಾವು ಹಾಕೋದು ಬಿರಿಯಾನಿಗೆ ಏನೇನು ಬೇಕು ಅಂತ ಇಷ್ಟೇ ಮಸಾಲ ನೋಡಿ. ರುಬ್ಕೊಳ್ಳೋದಕ್ಕೆ ಬೇಕಾಗಿರೋದು ಈ ಕಡೆ ಚಿಕ್ಕ ಪ್ಲೇಟಲ್ಲಿ ನೋಡ್ತಾ ಇರ್ಬೋದು ನೀವು, ಚಕ್ಕೆ ತೊಗೊಂಡಿದ್ದೀನಿ ಒಂದು ಎರಡು ಪೀಸು. ಇಲ್ಲಿ ನೋಡ್ಬೋದು ಏಲಕ್ಕಿ ಮೂರು ಚಿಕ್ಕ ಏಲಕ್ಕಿ, ಒಂದು ದಪ್ಪ ಏಲಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಕಲ್ಲು ಹೂವು, ಒಂದು ಲವಂಗ ಏಳರಿಂದ ಎಂಟು, ಸ್ವಲ್ಪ ಸೋಂಪು, ಹಾಗೆ ಕಸ್ತೂರಿ ಮೇಥಿ, ಆಮೇಲೆ ಒಂದು ಅನಾನಸ್ ಹೂವು. ಇದಿಷ್ಟನ್ನು ನಾವು ರುಬ್ಕೊಳ್ಳೋದಕ್ಕೆ. ಅದ್ರ ಜೊತೆಲೇ ಈ ಕಡೆ ಪ್ಲೇಟಲ್ಲಿ ನೋಡ್ಬೋದು ಒಂದೆರಡು ಇಂಚ್ ಆಗೋ ಶುಂಠಿ, ಒಂದು ಇಡೀ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ನೋಡ್ತಾ ಇರುವ ಒಂದು ನಾಲ್ಕು ಎಲೆ ಕರಿಬೇವು, ಒಂದು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಆದಮೇಲೆ ಒಂದು ಒಂದು ಇಡೀ ಕೊತ್ತಂಬರಿ ಸೊಪ್ಪು. ನೋಡಿ, ಮೇಯ್ನ್ ಕಲರಿಗೆ ಇದೇ ಗ್ರೀನ್ ಕಲರ್ ಬರುತ್ತೆ, ಬೇರೆ ಯಾವ ಕಲರು ಯೂಸ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಪಾಲಕ್ ಎಲೆ, ಅದಾದಮೇಲೆ ಪುದೀನ ಒಂದಿಡಿ. ಮತ್ತು ನೋಡಿ ಈರುಳ್ಳಿ ನಾನು ನಾಲ್ಕು ತೊಗೊಂಡಿದ್ದೀನಿ. ನಾಲ್ಕರಲ್ಲಿ ಒಂದನ್ನು ಮಾತ್ರ ಇಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ ರುಬ್ಬೋದಕ್ಕೆ, ಇನ್ನು ಮೂರು ಆಯಿಲ್ ಜೊತೆ ಒಗ್ಗರಣೆದಕ್ಕೆ ಬೇಕಾಗತ್ತೆ. ಸೊ ನೋಡಿ ನಾನೀಗ ಇದು ರುಬ್ಬೋದಕ್ಕೆ ಈಗೇನು ಇಷ್ಟೊತ್ತವರೆಗೂ ನಿಮಗೆ ವೀಡಿಯೋದಲ್ಲಿ ತೋರಿಸಿದ್ನೋ ಅದನ್ನಷ್ಟೂ ಸೇರಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಂಬಿಡೋಣ. ನೋಡಿ, ಪ್ರತಿಯೊಂದೂ ನಾನು ನಿಮ್ಗೇನು ವೀಡಿಯೋದಲ್ಲಿ ತೋರಿಸಿದ್ನೋ ಅದನ್ನೇ ಕೂಡ ನಾನು ಇಲ್ಲಿ ಹಾಕೋತಾ ಇರೋದು, ಏನೂ ಎಕ್ಸ್ಟ್ರಾ ಮಸಾಲೆ ಏನೂ ಹಾಕ್ಕೊಂಡಿಲ್ಲ. ಸೊ ನೋಡ್ಬೋದು ಅದೆಷ್ಟು ಗ್ರೈಂಡ್ ಆದಮೇಲೆ ನೋಡಿ ಈ ಥರ ಗ್ರೀನ್ ಪೇಸ್ಟ್ ಆಗಿದೆ ಅಷ್ಟೇ. ಇದನ್ನು ಸಪ್ರೇಟಾಗಿ ಸೈಡಿಗೆ ಇಟ್ಕೊಂಬಿಡೋಣ. ಅದಾದಮೇಲೆ ಒಗ್ಗರಣೆಗೆ ಏನೇನು ಬೇಕು ಅಂತ ನಾನು ನಿಮಗೆ ಹೇಳಿದ್ದೆ. ಸೊ ಈಗ ನೋಡಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಈಗೆಲ್ಲ ರೆಡಿಯಾಗಿರೋ ಟೈಮಲ್ಲಿ ಎರ ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿನ ನೆನೆಯಕ್ಕೆ ಇಟ್ಕೊಂಡಿದ್ದೀನಿ. ಅದಾದ ನಂತರ ನೋಡಿ ಇದು ಹಸಿ ಬಟಾಣಿ, ಬಿರಿಯಾನಿಗೆ ಚೆನ್ನಾಗಿರುತ್ತೆ ಬಟಾಣಿ. ಸೊ ಮನೇಲಿ ಸ್ವಲ್ಪ ಇತ್ತು, ಹಾಗಾಗಿ ಅದನ್ನು ಕೂಡ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಟೊಮೊಟೊ ನೋಡ್ಬೋದು, ನಾನು ಎರಡು ಮೀಡಿಯಮ್ ಸೈಜ್ ಟೊಮೊಟೊನ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು ಪ್ಲೇಟಲ್ಲಿ, ಇದು ಗೊತ್ತಲ್ಲ ಹತ್ತು ರೂಪಾಯಿ ಪ್ಯಾಕೆಟ್ ಚಕ್ಕೆ ಲವಂಗ ಏಲಕ್ಕಿ ಪಲಾವ್ ಎಲೆಲ್ಲ ಮಿಕ್ಸ್ ಆಗಿ ಬರುತ್ತಲ್ಲ ಅದು. ನೋಡಿ ಇಲ್ಲಿ ಮೂರು ಈರುಳ್ಳಿ, ನಾಲ್ಕು ಈರುಳ್ಳಿ ತೊಗೊಂಡಿದ್ದೆ, ಒಂದು ರುಬ್ಬೋದಕ್ಕೆ ಹಾಕೊಂಡಿದ್ದೀನಿ. ಇಲ್ಲಿ ಮೂರು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ ಸ್ವಲ್ಪ ಕೊತ್ತಂಬರಿ ಪುದೀನ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬಿಸಿನೀರನ್ನ ಕಾಯೋಕೆ ಇಟ್ಟಿದ್ದೀನಿ. ನಮಗೆ ಎರಡು ಲೋಟ ಅಕ್ಕಿ ಹಾಕಿದ್ದೀವಿ, ಸೊ ನಾಲ್ಕು ಲೋಟ ಬೇಕಾಗಿತ್ತು ನೀರು. ನಾನು ನಾಲ್ಕೂವರೆ ಲೋಟ ಎತ್ತಿ ಬಿಸಿ ಕಾಯೋಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಪಾತ್ರೆ ಕಾಯೋಕ್ಕೆ ಇಟ್ಟಿದ್ದೀನಿ. ಸೊ ಇದಕ್ಕೆ ಒಂದು ಅರ್ಧ ಕಪ್ಪು ಆಯಿಲ್ ಹಾಕ್ಕೊಂಬಿಡೋಣ. ನೋಡಿ ನಾನಿಲ್ಲಿ ಸನ್ಪ್ಯೂರ್ ಆಯಿಲ್ನ ಬಳಸಿದ್ದೀನಿ. ಸೊ ನೀವು ಕೂಡ ಬೇಕಾದರೆ ಇದಕ್ಕೆ ಜೊತೆ ತುಪ್ಪ ಕೂಡ ಸೇರಿಸ್ಕೋಬೋದು. ಸೊ ನೋಡಿ ಅದೇನು ಹತ್ತು ರೂಪಾಯಿ ಪಾಕೆಟ್ ಇತ್ತಲ್ಲ, ಚಕ್ಕೆ ಲವಂಗ ಏಲಕ್ಕಿ ಕಸ್ತೂರಿ ಮೇಥಿ ಎಲ್ಲ ಮಿಕ್ಸ್ ಇರುತ್ತದು. ಸೊ ಅದನ್ನು ನಾನಿಲ್ಲಿ ಫಸ್ಟು ಎಣ್ಣೆಗೆ ಹಾಕ್ಕೊಂಡಿದ್ದೀನಿ. ಇದು ಹಾಕಿದಾಗ ಉರಿ ಜೋರು ಇಡಬೇಡಿ, ಮೀಡಿಯಮ್ ಫ್ಲೇಮಲ್ಲಿದ್ದರೆ ಸಾಕು. ಇದು ನೋಡ್ತಾ ಇರ್ಬೋದು, ಇದೆಲ್ಲ ಪಲಾವ್ ಎಲೆ. ಆ್ಯಕ್ಚುಲಿ ಬೆಂಗಳೂರಲ್ಲಿರೋರಿಗೆ ಅಷ್ಟು ಗೊತ್ತಿರಲ್ಲ, ಇದು ಊರ ಕಡೆ ಸಿಗುತ್ತೆ.
ಅದು ನಾವು ಊರಿಂದ ಎತ್ಕೊಂಬಂದಿದ್ದು. ಅದಾದ ನಂತರ ನೋಡಿ ಇಲ್ಲಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನೂ ಕೂಡ ಅಷ್ಟೇ ಕೆಂಪಗಾಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಲೋ ಫ್ಲೇಮಲ್ಲೇ. ನೋಡಿ, ಈರುಳ್ಳಿ ಎಲ್ಲ ಫ್ರೈ ಆಗಿದೆ ಈಗ. ಸೊ ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಹಾಗೆ ಪುದೀನನ ಹಾಕ್ಕೊಂಡು ಸ್ವಲ್ಪ ಮಾಗಿಸ್ಕೊತಾ ಇದ್ದೀನಿ. ಸೊ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ತುಂಬ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು ಬಿರಿಯಾನಿಗೆ ಯಾವತ್ತೂ ಕೂಡ. ನೋಡಿ, ಈಗೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗೇನು ನಾವು ರುಬ್ಬಿಟ್ಕೊಂಡಿರುವಂಥ ಗ್ರೀನ್ ಮಸಾಲೆ ಇತ್ತಲ್ಲ, ಬಿರಿಯಾನಿ ಮಸಾಲ, ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಯಾವ ಕಲರು ಕೂಡ ಅವಶ್ಯಕತೆಯೇ ಇರೋದಿಲ್ಲ ನಿಮಗೆ ಬಿರಿಯಾನಿ ತಿನ್ನುವಾಗ ಮಾಡುವಾಗ ಆಗಲಿ, ನ್ಯಾಚುರಲ್ಲ ಕಲರ್ ಬರುತ್ತೆ ಇದೇನೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಸ್ವಲ್ಪ ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಹಸಿ ಬಟಾಣಿ ಹಾಗೆ ರುಬ್ಬಿಟ್ಕೊಂಡಿರುವಂಥ ಟೊಮೊಟೊ ಪೇಸ್ಟನ್ನು ಮಿಕ್ಸ್ ಮಾಡಿದ್ದೀನಿ. ನಂತರ ಸ್ವಲ್ಪ ಉಪ್ಪು ಹಾಕೋಬೇಕಾಗತ್ತೆ, ಯಾಕಂದರೆ ನಾವು ಮಸಾಲೆಗೆ ಉಪ್ಪು ಹಾಕಿಲ್ಲ. ಸೊ ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಸ್ವಲ್ಪ ಗೋಲ್ಡನ್ ಕಲರಿಗೆ ಬರೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆನಪಿರಲಿ, ಹೈ ಫ್ಲೇಮ್ ಇರಬಾರ್ದು, ಲೋ ಫ್ಲೇಮಲ್ಲೇ ಕೂಡ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಕಂಪ್ಲೀಟಾಗಿ ಫ್ರೈ ಆಗಿದೆ, ನೋಡ್ತಾ ಇರ್ಬೋದು ಎಣ್ಣೆ ಎಲ್ಲ ಬಿಟ್ಟಿದೆ. ಸೊ ಈಗ ನಾನು ಮ್ಯಾರಿನೇಟ್ ಮಾಡಿರುವಂಥ ಚಿಕನ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೊ ಚಿಕನ್ ಸೇರಿಸ್ಕೊಂಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ನಾನು ಇಲ್ಲಿ ಮಸಾಲೆಗೂ ಕೂಡ ಉಪ್ಪು ಹಾಕಿದ್ದೀನಿ, ಅದಾದ ನಂತರ ಚಿಕನ್ ಮ್ಯಾರಿನೇಟ್ ಮಾಡುವಾಗಲೂ ಉಪ್ಪು ಹಾಕಿದ್ದೀನಿ. ಸೊ ಮತ್ತೆ ಉಪ್ಪು ಹಾಕೋ ಅವಶ್ಯಕತೆ ಇರೋದಿಲ್ಲ. ಸೊ ಒಂದು ಎರಡು ನಿಮಿಷಗಳ ಕಾಲ ಇದನ್ನು ಮುಚ್ಚಿಟ್ಬಿಡೋಣ. ನೋಡಿ, ಈಗ ಎರಡು ನಿಮಿಷ ಆಗಿದೆ, ನೋಡ್ತಾ ಇರ್ಬೋದು ಚೆನ್ನಾಗಿ ಕುದೀತಾ ಇದೆ. ಸೊ ಚಿಕನ್ಗೂ ಕೂಡ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿದೆ. ನೋಡಿ, ಈ ಥರ ಎಲ್ಲ ಒಂದು ಸಲ ತೆಗೆದ್ಮೇಲೆ ಚೆನ್ನಾಗೆ ಒಂದು ಸಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಮೇಲಿಂದ ಕೆಳಗೆ. ಪೀಸು ತುಂಬ ಸ್ಟಾರ್ಟಿಂಗಲ್ಲೇ ಬೇಯಿಸಬಾರ್ದು, ಯಾಕಂದರೆ ರೈಸ್ ಆದಮೇಲೆ ಪೀಸ್ಗಳೆಲ್ಲ ಬಿರಿಯಾನಿ ಜೊತೆ ಇದು ಕರ್ಗೋಗ್ಬಿಡುತ್ತದು. ಸೊ ನೋಡಿ, ನಾನು ಆಗಲೇ ನಿಮಗೆ ತೋರಿಸಿದ್ದೆ, ಬಿಸಿನೀರು ಕಾಯೋಕ್ಕಿಟ್ಟಿದ್ದೆ. ಸೊ ನೋಡಿ, ಇಲ್ಲಿ ನಾನೀಗ ಎರಡು ಲೋಟ ಹಾಕ್ಕೊಂಡಿದ್ದೆ, ನಾನಿಲ್ಲಿ ನಾಲ್ಕು ಲೋಟ ನೀರು ಹಾಕೋಬೇಕಾಗಿತ್ತು. ಸೊ ನೋಡಿ, ನಾನೀಗ ನಾಲ್ಕು ಲೋಟ ನೀರನ್ನ ಹಾಕೋತಾ ಇದ್ದೀನಿ ಇದಕ್ಕೆ. ಸೊ ಚಿಕನ್ನು ಬೇಯೋದಕ್ಕೆ ಈಗ ನಾವು ಮೂರುವರೆ ಲೋಟನೂ ಕೂಡ ಹಾಕೋಬೋದು. ಸೊ ಬಿರಿಯಾನಿ ಪೀಸ್ ಎಲ್ಲ ಸ್ವಲ್ಪ ಗಟ್ಟಿ ಇರುತ್ತೆ. ಸೊ ಆ ರೀಸನ್ಗೋಸ್ಕರ ನಾನು ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ನಾಲ್ಕು ಲೋಟ ನೀರು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಡಬೇಕು, ಕುದಿಯೋದಕ್ಕೆ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಸೊ ಇದಕ್ಕೆ ನಾನೀಗ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ನೆನೆಸಿಟ್ಟಿರುವಂಥ ಅಕ್ಕಿ ಆಗಲೇ ನಿಮಗೆ ತೋರಿಸ್ದೆ, ನೀರೆಲ್ಲ ನಾನಿಲ್ಲಿ ಸೋಸ್ಕೊಂಡು ಅಕ್ಕಿನ ಹಾಕೋತಾ ಇದ್ದೀನಿ.
ಬೇಗ ಅಕ್ಕಿನ ನೆನೆಯೋಕ್ಕೆ ಇಡಬೇಡಿ. ನೀವು ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಬಿರಿಯಾನಿ ಮಾಡೋಕ್ಕೆ ಆವಾಗ ನೆನೆಸಿಟ್ರೆ ಸಾಕು, ಪರ್ಫೆಕ್ಟಾಗಿ ಆಗತ್ತೆ. ನೀವು ಮೊದಲಿಗೆ ಹಾಕ್ಬಿಟ್ರೆ ಅನ್ನ ಎಲ್ಲ ಒಡೆದೋಗ್ಬಿಡುತ್ತೆ, ಹುಡಿ ಹುಡಿಯಾಗಿ ಬರೋದಿಲ್ಲ. ಈಗ ನೋಡಿ, ಒಂದು ಸಿಕ್ಸ್ಟಿ ಪರ್ಸೆಂಟು ರೈಸ್ ಆಗಿದೆ. ನಿಮಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ಒಂದು ಅಗಲು ತೊಗೊಂಡು ನೀವು ಹಿಂಗೆ ಕೈಯಲ್ಲಿ ಹಿಂಗೆ ಹಿಚ್ಕಿದ್ರೆ ಗೊತ್ತಾಗ್ಬಿಡುತ್ತೆ. ಈಗ ಆಲ್ಮೋಸ್ಟು ದಮ್ ಕಟ್ಟೋ ಟೈಮ್ ಬಂದಿದೆ ಬಿರಿಯಾನಿಗೆ. ಸೊ ಇದನ್ನೆಲ್ಲ ಕ್ಲೀನಾಗಿ ಒಂದು ಲೆವೆಲ್ ಮಾಡಿಕೊಂಡು ಈ ಟೈಮಲ್ಲಿ ಒಂದು ಸಲ ಉಪ್ಪು ನೋಡ್ಕೊಂಬಿಡಿ, ಕಮ್ಮಿ ಇದ್ದರೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಬಿಡಿ. ನಂತರ ಇದನ್ನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದೆರಡು ನಿಮಿಷಗಳ ಕಾಲ ಬಿಡಿ. ಸೊ ನೋಡಿ, ಈಗ ಎರಡು ನಿಮಿಷ ಆಗಿದೆ. ಸೊ ನಾನೀಗ ಏನು ಮಾಡ್ತಾನಪ್ಪ, ದಮ್ ಕಟ್ತಾಯಿದ್ದೀನಿ. ಸೊ ಅದಕ್ಕೆ ಇದನ್ನು ಪಾತ್ರೆನ ಕೆಳಗಿಳಿಸ್ಬಿಟ್ಟು ಒಂದು ಹಳೆ ಹಂಚು, ಸೊ ಈ ಹಂಚನ್ನ ನಾನು ದಮ್ ಕಟ್ಟೋಕ್ಕೆ ಯೂಸ್ ಮಾಡ್ತೀನಿ. ಸೊ ಉರಿ ಜೋರು ಇಟ್ಕೊಂಡು ಕ್ಲೀನಾಗಿ ಅದನ್ನ ಇಟ್ಕೊಂಬಿಡಿ ಗ್ಯಾಸ್ ಮೇಲೆ. ನಂತರ ನೋಡಿ, ಪಾತ್ರೆನ ಮಧ್ಯಕ್ಕೆ ಅದ್ರ ಮೇಲೆ ಇಡಬೇಕಾಗತ್ತೆ. ನೀವು ಶೇಕ್ ಆಗಬಾರ್ದು, ಕರೆಕ್ಟಾಗಿ ಅದ್ರ ಸಮ ಇಡಬೇಕಾಗತ್ತೆ. ನೋಡಿ, ಈಗ ಉರಿ ಜೋರು ಇಟ್ಟಿದ್ದೀನಿ ನಾನು, ಯಾಕಂದರೆ ಹಂಚು ಕಾದಿರಲ್ಲ. ಸೊ ಹಾಗಾಗಿ ಒಂದು ಐದು ನಿಮಿಷಗಳ ಕಾಲ ಉರಿ ಜೋರು ಇರಬೇಕಾಗತ್ತೆ. ನಂತರ ಒಂದು ಬಟ್ಟೆ ತೊಗೊಂಡು ಇದರ ಪ್ಲೇಟ್ ಮೇಲೆ ಏನಿತ್ತು ಅದ್ರ ಮೇಲೆ ಇಟ್ಟುಬಿಟ್ಟು ಅದ್ರ ಮೇಲೆ ನಾವು ಭಾರದ ವಸ್ತು ಇಡಬೇಕಾಗತ್ತೆ. ಯಾಕಂದರೆ ದಮ್ ಕಟ್ಟೋದು ಹೀಗೇನೆ, ಯಾಕಂದರೆ ಒಳಗಡೆಯಿಂದ ಹೊಗೆ ಯಾವುದು ಹೊರಗಡೆ ಪಾಸ್ ಆಗಬಾರ್ದು ಅಂತ. ಸೊ ಹಾಗಾಗಿ ನಾನಿಲ್ಲಿ ವೆಯ್ಟಿಗೆ ಮೇಲೆ ಡಂಬಲ್ಸ್ನ ಇಡ್ತಾಯಿದ್ದೀನಿ. ಸೊ ಹೀಗೆ ಒಳಗಡೆನೇ ದಮ್ ಕಟ್ಟತ್ತೆ. ಸೊ ಬಿರಿಯಾನಿ ಕೂಡ ತುಂಬ ಚೆನ್ನಾಗಾಗಿರುತ್ತೆ. ಎಷ್ಟು ವೆಯ್ಟ್ ಇಡ್ತೀವೋ ಅಷ್ಟು ಚೆನ್ನಾಗಾಗತ್ತೆ ಬಿರಿಯಾನಿ. ಸೊ ಹಂಗಂತ ತುಂಬ ಇಡೋಕ್ಕೋಗ್ಬೇಡಿ, ಮೀಡಿಯಮಾಗಿದ್ದರೆ ಸಾಕು. ನೋಡಿ, ಈಗ ಜೋರು ಉರಿಲಿ ಒಂದು ಐದು ನಿಮಿಷ ಆಗಿದೆ. ಸೊ ಈಗ ನಾವು ಲೋ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಬಿಡಬೇಕು. ನೋಡಿ, ಲೋ ಫ್ಲೇಮಲ್ಲಿ ಹತ್ತು ನಿಮಿಷ ಆದಮೇಲೆ ಆಫ್ ಮಾಡಿಬಿಟ್ಟು ಒಂದು ಇಪ್ಪತ್ತು ನಿಮಿಷಗಳಾದ ನಂತರ ನಾನಿಲ್ಲಿ ಓಪನ್ ಮಾಡ್ತಾಯಿದ್ದೀನಿ. ಸೊ ಹೊಗೆ ಬರುತ್ತೆ, ತುಂಬ ದಮ್ ಕಟ್ಟಿರುತ್ತೆ. ನಾವು ತೆಗೆಯುವಾಗ ಕೇರ್ಫುಲ್ಲಾಗೆ ತೆಗಿಬೇಕಾಗತ್ತೆ ಪ್ಲೇಟ್ನ. ನೋಡಿ ನೋಡಿ ಹೇಗೆ ದಮ್ ಕಟ್ಟಿದೆ, ಹೊಗೆ ನೋಡಿ ಹೇಗೆ ಬರ್ತಾಯಿದೆ. ಬಿರಿಯಾನಿನೂ ಕೂಡ ನೋಡಿ, ಅನ್ನ ನೋಡಿ ಒಂದೇ ಒಂದು ಕೂಡ ಅಗಳೂ ಕೂಡ ಒಡೆದೋಗಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಬಿರಿಯಾನಿ ಆಗಿದೆ. ಸೊ ಇದನ್ನು ನಾವು ನೋಡಿ ಈ ಥರ ಒಂದು ಸೈಡಿಂದ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಯಾವ ಕಲರು ಹಾಕಿಲ್ಲ, ನಿಮ್ಮ ಮುಂದೆನೇ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಿರಿಯಾನಿ ಬಂದಿದೆ. ಕೆಲವು ಹೋಟೆಲ್ಗಳಲ್ಲಿ ಗ್ರೀನ್ ಕಲರ್ ಹಾಕ್ಬಿಟ್ಟು ಸುಮ್ಮನೆ ತಿನ್ನೋರ್ಗು ಕೂಡ ತೊಂದರೆ ಆಗುತ್ತೆ ಹೆಲ್ತಿಗೆ. ಸೊ ನೋಡಿ, ಈಗ ನ್ಯಾಚುರಲ್ಲಾಗೇ ಬಂದಿದೆ ಕಲರು. ಸೊಪ್ಪು ಅದು ಹಾಕಿದ್ರೆ ಸಾಕು, ಇದೇ ತುಂಬ ಕಲರ್ ಚೆನ್ನಾಗಿ ಬರುತ್ತೆ.
ಸೊ ಎಲ್ಲ ಮಿಕ್ಸ್ ಆಯಿತು ಒಂದು ರೌಂಡು. ಸೊ ಈಗ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಡೋಣ ಬನ್ನಿ. ಸೊ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ನಾನಿಲ್ಲೇನೋ ಒಂದು ತಕ್ಕ ಮಟ್ಟಿಗೆ ಡೆಕೋರ್ ಮಾಡಿದ್ದೀನಿ. ಸೊ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಏನಾದ್ರು ಚೇಂಜಸ್ ಇದ್ದರೆ ಮಾಡ್ಕೋತೀನಿ ಖಂಡಿತವಾಗ್ಲೂ. ಸೊ ಹಾಗೆ ದಯವಿಟ್ಟು ಇದೇ ಥರ ನನ್ನ ವೀಡಿಯೋಸ್ನ ನೋಡ್ತಾಯಿರಿ. Thank you. ಹಾಗೆ ಎಲ್ರಿಗೂ ಒಂದು ರಿಕ್ವೆಸ್ಟು, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Prem's Kitchen and Vlogs. Thank you for watching.